ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬಾಗಲಕೋಟೆ ತಾಲೂಕಿನ ಆ, ಈ ಗದ್ದನಕೇರಿ ಗ್ರಾಮದಲ್ಲಿದ್ದೇವೆ. ಗದ್ದನಕೇರಿ ಗ್ರಾಮದಲ್ಲಿ ಆ, ಗಂಗಪ್ಪ ಅಂತಕ್ಕಂತಹ ವ್ಯಕ್ತಿ ಓರ್ವ ಏನು ವಯೋವೃದ್ಧ ಇದ್ದಾರೆ. ಸೊ ಅವರ ವಯೋವೃದ್ಧರಿಗೆ ಮೂರು ಜನ ಮಕ್ಕಳು. ಆ ಮಕ್ಕಳು ಈಗ ಆ ವಯೋವೃದ್ಧರನ್ನ ನೋಡ್ತಾ ಇಲ್ಲ. ಆ ಒಬ್ರು ನೋಡ್ತಾ ಹೋಗ್ತಾ ಇದ್ರಂತೆ, ಆದ್ರೂ ಅವರು ಸಹ ಅವ್ರಿಗೂ ಸ್ವಲ್ಪ ತಡೆಯನ್ನ ಒಡ್ಲಾಗಿದೆ ಅಂತೆ. ಸೊ ಆ ನಿಮಿತ್ತವಾಗಿ ಇವತ್ತು ಅವರ ಮನೆಗೆ ನಾವು ಆಗಮಿಸಿದ್ದೇವೆ. ಸೊ ನೋಡೋಣ, ಅವ್ರನ್ನ ವಯೋವೃದ್ಧರನ್ನ ಮಾತನಾಡ್ಸೋಣ, ಅವ್ರಿಗೆ ಏನ್ ತೊಂದರೆ ಆಗಿದೆ. ಸೊ ಇಲ್ಲಿ ಎ ಸಿ ಅವರು ಸಹ ಮತ್ತು ಪಿ ಎಸ್ ಐ ಸಹ ಬಂದು ಹೋಗಿದ್ದಾರೆ. ಸೊ ಆದೇಶನೂ ಸಹ ಆಗಿದೆ, ಆದ್ರೂ ಆ, ವಯೋವೃದ್ಧ ಮಲಗಿದಲ್ಲೇ ಮಲಗಿದ್ದಾನೆ. ಸೊ ಮಲಗಿದಲ್ಲೇ ಎಲ್ಲ ಆ, ನಿತ್ಯ ಕರ್ಮಗಳನ್ನ ಮಾಡ್ತಾ ಇದ್ದಾನೆ. ಸೊ ವ್ಯಕ್ತಿಯನ್ನ ಮಾತನಾಡಿಸ್ತಾ ಹೋಗೋಣ. ಸೊ ವಯೋವೃದ್ಧರನ್ನ ನೀವು ನೋಡ್ಬೋದು ಇಲ್ಲಿ ಆ ಮುಪ್ಪಿನ ವಯಸ್ಸಿನಲ್ಲಿದ್ದಾರೆ. ಸೊ ಮಲಗಿದಲ್ಲೇ ಮಲಗಿದ್ದಾರೆ. ಸೊ ಇವರ ಆ ನಿತ್ಯ ಕರ್ಮಗಳನ್ನು ಸಹ ಅವರು ಈ ಹಾಸಿಗೆಯಲ್ಲೇ ಮಾಡ್ತಾ ಇರುವಂತದ್ದು. ಯಾಕೆಂತಂದ್ರೆ ಆ ನಡ ಸಹ ತ ಮುರಿತಿದೆ ಅಂತೆ. ಸೊ ಚಪ್ಪೆ ಮುರಿದ್ರಿಂದ ಏಳ್ಲಿಕ್ಕೂ ಸಹ ಆಗ್ತಾ ಇಲ್ಲ. ಸೊ ಇವರ ಮಕ್ಕಳು ಈ ಮನೆಯಲ್ಲಿ ಕಾಣ್ತಾ ಇಲ್ಲ. ಸೊ ವಯೋವೃದ್ಧ ಮಾತನಾಡ್ತಾರೆ, ಏನ್ ಹೇಳ್ತಾರೆ ಕೇಳೋಣ. ಯಾಕ್ರಿ ಇಲ್ಲಿ ಮುಕ್ಕೊಂಡ್ಬಿಟ್ರಿ?
ಇಲ್ಲಿ ನೋಡೋರು ಪಟ್ಟಿದವರು ಬಂದು ಹಾಕ್ಯಾರ ಇಲ್ಲಿಪ್ಪ.
ಹಾ.
ಒಂದಿಂದ ಹಾಕ್ಬೇಡ, ತೊಗೊಂಡು ಹೋಗು, ಒಯ್ಯ ನಮಗೆ ಏನು ಏನು ಬೇಕಾದ್ರೆ ಮಾಡ್ರಿ ನೀವು ಅಂತ.
ಹ್ಮ್. ಈ ಈ ಮನ್ಯಾಗ ಹಾಕೋಕ್ಕಿಂತ ಮೊದಲು ಎಲ್ಲಿದ್ರಿ?
ಪ ಏನೋ ಔಷಧಿಯಪ್ಪ, ಅದು ಎಂಟು ತಿಂಗಳು ವಾಸ ಐತಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವ್ರ ಪಟ್ಟಿದವರು ಬಂದು ಪಿ ಎಸ್ ಐ ಬಂದು ಇಲ್ಲಿ ಹಾಕ್ಯಾರ.
ಹ್ಮ್. ಈಗ ಯಾರು ನೋಡ್ತಾರೆ ನಿಮ್ಮನ್ನ?
ಹೌದಪ್ಪ.
ಮೂರ್ ಮಂದಿ ಮಕ್ಕಳು, ಮೂರು ಮಂದಿ ನೋಡುದಿಲ್ಲ.
ಹಾಂ, ಇಬ್ಬರು ನೋಡ್ತಾರೆ,
ಇಬ್ರು
ಇಬ್ಬರು ಇಲ್ಲ ಕಾಲು ಬಡ್ಕೊಂಡು ಹೊಡ್ತಾರೆ ಅವರು.
ಇಬ್ರು ಬಡಿತಾರ ನಿಮ್ಮನ್ನ.
ಕಾಲನ್ನು ತೊಗೊಂಡು ಹೆಂಡತಿ ಕರ್ಕೊಂಡು ಮುಂದೆ ಇಟ್ಬಿಡ್ತಾರೆ. ಮೂರು ಜನ ಅಧ್ಯಕ್ಷ ಬಿಡ್ತಾರೆ. ಇನ್ನೊಂದು ಹೆಣ್ಮಗ ಈ ಓಣ್ಯಾಗ ಮನೆ ಹೆಣ್ಮಗಳು ಕೇಳಿ ಇಲ್ಲಿ ಕಾಲನ್ನು ತೊಗೊಂಡ್ಬಿಡಿ ತೊಗೊಂಡ್ಬಿಡ್ತಾರೆ.
ನಿಮ್ಗೆ ಯಾರು ಬಡದಾರ ಅವ್ರ ಹೆಸರು ಏನ್ರಿ?
ಪ್ರಕಾಶಿ ಮಲ್ಲಪ್ಪ
ಹ್ಞೂನ್ರಿ. ಹ್ಞೂನ್ರಿ.
ಮಲ್ಲಪ್ಪ ಮಲ್ಲಪ್ಪ
ಹ್ಮ್ ಹ್ಮ್ ಹ್ಮ್.
ಬಡ್ದವ್ರು.
ಹೌದ್ರಾ?
ಮತ್ತೆ
ಈಗ ನಿಮ್ಮನ್ ಬಂದ್ ಇಲ್ಲಿ ಯಾರು ನೋಡಂಗಿಲ್ಲ.
ಇಲ್ಲ ಮೊದಲು ಹೊರಗೆ ಹೋಗಿರೋನು ಅಂತಾರ.
ಹ್ಮ್ ಹ್ಮ್ ಹ್ಮ್.
ಏನು
ಅಲ್ಲ, ನಿಮ್ ಹೆಣ್ಮಕ್ಳ?
ಅವ್ರ ಮಗಳು ಹಾಕಿನೂ ಯಪ್ಪ ಏನು ನೀವು ಒಂದಾಗ್ಬಿಟ್ರೆ ಒಟ್ಟು.
ಅಲ್ಲ, ಇಬ್ರು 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 ಹೆಣ್ಮಕ್ಳು ಅಂತಲ್ಲ ನಿಮಗ?
ಹೌದು ರೀ.
ಮತ್ ಇಬ್ರು ನೋಡಂಗಿಲ್ಲ ನಿಮ್ಮನ್ನ.
ಅಲ್ಲಿ ನೋಡೋಕೆ ಮುಂದೆ ಸರಿಯಾಕ ಮನೆಯೊಳಗೆ ಅಲ್ಲಿ ಕೂಡ ಯಾವಾಗಲೂ ಮಾತು ಇಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಹೆಣ್ಮಗಳು ನೀ ಹಣೆ ಬರ ಐತೆ ಕೈ ಬಿಟ್ಟಿನಿ ಆಗಿದ್ರೆ ಈಗ ಯಾರನ್ನು ಮಾಡಿದ್ರಿ ಇದು ಮಾಡಿದ್ರಿ ಭಾಷೆ ಕರ್ಕೊಂಡು ವಿಷಯ ಐತೆ ನೋಡೋಕೆ.
ಹ್ಮ್. ಹ್ಮ್.
ಎದ್ದು ಮುಂದೆ ಹಾದಿ ಹಾದಿ ಶರಣಿಗೆ ಹೋಗಿ ಮಗಳ್ಗುಡಿನಲ್ಲಿ
ಅಲ್ಲ, ಆಸ್ತಿ ಎಷ್ಟೈತಿ ನಿಮ್ದು?
ಇಪ್ಪತ್ತೈದು ಎಕರೆ ಇದೆ.
ಈಗೆಲ್ಲಾ ಮಕ್ಕಳಿಗೆ ಹಂಚಿಬಿಟ್ರಿ ಮೂರು ಮಂದಿಗೂ?
ಇಲ್ಲಿ ಇವನೊಬ್ಬ ಅವನು ಹರಿಯ ಮುಗಿದವನು ತಮ್ಮ ತಮ್ಮ ಹೆಸರಿಂದ ಬಿಡಿಸ್ಕೊಡ್ತಾರೆ ಇವರು.
ಹ್ಮ್ ಹ್ಮ್
ಅವರೇ ಬೇಡ ಬೇಡ, ಇದು ಹಿಂಗಾಗಿ ನಮ್ದು ನಮ್ಮ ಮನೆ ಹಾಳಾಗಿದೆ, ನಮ್ಮ ಅಪ್ಪರಿಗೆ ಅವರಿರು ನೀನು ನೋಡಿ ಬೇಡನೆ ಎಲ್ಲ ತಮ್ಮ ನೀವು ಹೆಂಗಿದ್ರೆ ಚಲೋದಿಲ್ಲ.
ಹ್ಮ್ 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 ಹ್ಮ್
ಅವ ಹೇಳಿ ಮೊದಲೇ ಕೇಳಿ ನಿಮ್ಮ ಹೇಳಿ ಮತ್ತೆ ಅವ ಕೇಳೋಣ ಅಂತ ಹೇಳಿ ಕಣ್ಣಾರೆ ಇದಕ್ಕೆ ಬೇಡ ಬೇಡ ಅಪ್ಪ ಮೂರು ಮಂದಿ ಬೇಡ ಬಿಡ್ರಿ ಅಂದೆ. ಸಣ್ಣ ನೀ ಹೊಲ ಹಿಡಿಯೋ ಮನೆ ಹಿಡಿಯೋ ಏನು ಮಾಡೋ ಇದೇನು ಇಲ್ಲ.
ಹ್ಮ್ ಓಕೆ, ಇದಿಷ್ಟು ವಯೋವೃದ್ಧರ ಮಾತುಗಳಾಗಿತ್ತು. ಅವರು ಮೂರು ಜನ ಮಕ್ಕಳಿದಾರಂತೆ. ಸೊ ಮೂರು ಜನ ಗಂಡು ಮಕ್ಕಳು ಅವ್ರಿಗೆ. ಆದ್ರೆ ಯಾವ ಮಕ್ಕಳು ಸಹ ಇಲ್ಲಿ ಸರಿಯಾಗಿ ನೋಡ್ತಾ ಇಲ್ಲ. ಆದ್ರೆ ಒಬ್ರು ಇವ್ರಿಗೆ ಆಹಾರವನ್ನ ಕೊಡ್ತಾರಂತೆ, ಅವರು ಹಿರಿಯ ಮಗ ಅಂತ ಹೇಳಲಾಗ್ತದೆ. ಸೊ ಆ ಮಗ ಸಹಿತ ನಮ್ ಜೊತೆ ಇದ್ದಾರೆ. ಆದ್ರೆ ಅವರು ಪ್ರತ್ಯೇಕವಾಗಿರುವಂತಹ ಒಂದು ಮನೆಯಲ್ಲಿದ್ದಾರೆ. ಸೊ ಅವರ ಸೊಸೆ ಸಹ ಇಲ್ಲೇ ಇದ್ದಾರೆ. ಸೊ ಅವ್ರನ್ನ ಮಾತನಾಡಿಸೋಣ, ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ಕೇಳ್ಕೊಳ್ಳೋಣ. ಮಾಡಿದ್ರಪ್ಪ? ಹಾ. ಆ, ಸ್ನೇಹಿತರೆ, ಆ ಈ ಸ್ನೇಹಿತರೆ ಈ ಗಂಗಪ್ಪ ಅವರ ಮಗನ ಸಹ ಇಲ್ಲೇ ಇದ್ದಾರೆ. ಸೊ ಸೊಸೆನೂ ಇದ್ದಾರೆ. ಸೊ ಮಾತನಾಡ್ಸೋಣ. ಸೊ ಈ ವಯೋವೃದ್ಧ ಯಾವುದೇ ಮಾನಸಿಕ ಖಿನ್ನತೆಗೆ ಒಳಗಾಗಿಲ್ಲ. ಅವರು ಮಾತನಾಡ್ತಾರೆ, ಸರಿಯಾಗಿ ಮಾತನಾಡ್ತಾರೆ. ಆದ್ರೆ ಆ, ಅವರ ಚಪ್ಪೆ ಮುರಿದ್ರಿಂದ ಅವ್ರಿಗೆ ಹೇಳಕ್ ಆಗ್ತಾ ಇಲ್ಲ. ಸೊ ಅವ್ರನ್ನ ಯಾರು ನೋಡ್ತಾ ಇಲ್ಲ ಅಂತ ಹೇಳಿ ಅವರು ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಮಗನ ಮಾತನಾಡ್ಸೋಣ. ಯಾಕ್ರಿ ನಿಮ್ ತಂದೆಯವ್ರನ್ನ ಈ ಒಂದು ಸ್ಥಿತಿಯಲ್ಲಿ ಇಟ್ಟಿದ್ದೀರಿ ಅಂತ?
ನಮ್ಮ ತಮ್ಮ ತಮ್ಮರವರು ಬರ್ದು ಬರ್ದು ಹೊರಕಿದ್ರಿ.
ಹ್ಮ್
ನಾವು ನೋಡಕ್ ಬಂದ್ರೆ ನೀವು ಯಾಕೆ ಬರ್ತಾರಲ್ಲ ಮಕ್ಕಳು ಅಂತ ನಮ್ಮನ್ನು ಬಿಡಕ್ಕೆ ಬರ್ತಾರೆ.
ಹ್ಮ್
ಮತ್ತು ನಮ್ಮ ನಮ್ಮ ಸಣ್ಣಪ್ಪ ಕೂಡಿ ಹದಿನೆಂಟು ಎಕರೆ ಹೊಲ ಬರ್ದು ಕಸೊಂಡ್ ಕಸೊಂಡ್ ಕುಂಚಾರ.
ಹ್ಮ್ ಹ್ಮ್
ನಾವು ಇಪ್ಪತ್ತು ವರ್ಷ ಆತ ನಾವು ಮನಿ ಕೊಟ್ಟಿಲ್ರಿ, ನಾವು ಬಾಡಿಗೆ ಮನ್ಯಾಗ ಇದೀವಿ ರೀ.
ಹ್ಮ್
ಈಗ ಬಿದ್ದ ಅಂತ ನಾವು ಒಂದು ಜಪ ನೋಡಕತ್ತೀವಿ ರೀ.
ಈಗ ಈ ನಿಮ್ಮ ತಂದೆ ಇದಾರಲ್ಲ, ಆ ಎಷ್ಟು ವರ್ಷದಿಂದ ಅದು ಅವ್ರನ್ನ ಬಿಟ್ಟು ನೀವು ಎಷ್ಟು ವರ್ಷದಿಂದ ಬೇರೆ ಇದ್ರಿ?
ಹ್ಞೂ ರೀ. ಇಪ್ಪತ್ತು ವರ್ಷ ಆತು, ಹತ್ತು ಹದಿನೈದು ವರ್ಷ ಆತು ನೋಡ್ರಿ.
ಅಲ್ಲಲ್ಲ, ಆಯ್ತು ಸರಿ. ಅಂದ್ರೆ ಬಹಳ ಸುಮಾರು ವರ್ಷಗಳಿಂದ ನೀವು ಅವ್ರನ್ನ ಬಿಟ್ಟೇ ಇದ್ದೀರಿ, ಮೊದಲೇ ಬೇರೆ ಇದ್ದೀರಿ ನೀವು.
ಹ್ಞೂ ರೀ. ಹ್ಞೂ ರೀ, ನಾ ಬೇರೆ ಮೊದಲೇ ಬೇರೆ ಸರ್.
ಓಹೋ, ಮೊದಲು ಈಗ ಇಬ್ರು ಇದ್ರಲ್ಲ, ಅವ್ರ ಹತ್ರ ಅವ್ರು ಇದ್ರು.
ಹ್ಞೂ ರೀ ಸರ್.
ಹ್ಮ್ ಹ್ಮ್
ನಾವು ನಮ್ಮ ಸಣ್ಣವರ ಕೂಡ ಅಷ್ಟು ಕೂಡ ಇದ್ರು ನಾವು ಅದೇವ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಆಸ್ತಿ ಕೊಡ ಅಂತ ಕೇಳ್ಕೊಳ ನಮ್ಮ ಬಡಿಯಕ್ಕೆ ಬರ್ತಾರ.
ಯಾರು ಆ ಇಬ್ರು ನಿಮ್ಮ?
ಹಾಂ, ಪ್ರಕಾಶ ನಮ್ಮ ಸಣ್ಣಪ್ಪ, ನಮ್ಮ ಬಾಲಪ್ಪ, ನಮ್ಮವ್ವ, ನಮ್ಮ ಇಬ್ಬರ ಸಣ್ಣವ್ರದ ಇವರು ನಮ್ಮ ಸಣ್ಣಪ್ಪ ನಿಂತಬೇಕು ಒಟ್ಟು ಕೂಡ ಬೇಯ್ತಾರ.
ಹ್ಮ್ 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 ಈಗ ಮುತ್ಯಾಗ ಇಬ್ರು ಏಂತ ಅಂತ ಇಲ್ರಿ, ಈಗ ಇವ್ರು ಮೊದಲು ಕೊಡೆ ಹೊಸರು ಕೊಡೆ ಇದ್ರು.
ಒಟ್ಟು ಕುಡಿಯೋದು ರೀ. ಅಷ್ಟು ಕುಡಿಯೋದು ಅಲ್ಲೇ ಕೊಕ್ಕಿ ಮಗನ ನಮ್ಮ ಅವನ ಜೋಡಿ ಯಾಕೆ ಮಾತಾಡ್ತಿಲ್ಲ ಮಗನ ನಮ್ಮ ತಮ್ಮ ಬಡಿಯವ ಬಾಲಪ್ಪ ಕೊಡಿ ನಮ್ಮ ಜೋಡಿ ಮಾತಾರ.
ಹ್ಮ್ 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 ಯ- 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 ಹಾ ಹಾ ಮಾತಾಡಕ್ ಬಂದ್ರೆ
ಇವು ನಮ್ಮಪ್ಪ ಮಾತಾಡಕ್ ಬಂದ್ರ ಎದಕ್ ಬಡಿತ ಅವ್ನ ಜೋಡಿ ಯಾಕೆ ಮಾತಾಡ್ತಲೇ ಮಗನ ಅಂತ ಹಾಕಿ ಬಿಡೋದು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ನಾವು ಅದ್ರ ನಮ್ಗೆ ಬಿಡ್ಯಾಕ ಬರ್ತಾರ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಹತ್ತು ಹದಿನೈದು ವರ್ಷ ಹತ್ರ ಇದೆ. ನಾನು ಕೋಟೆಗೆ ಎಂಟು ವರ್ಷ ಹತ್ರ ಹೊಲ ಹಾಕಿ ಕೋಟಿಗೆ ಹಾಕಿ ಇನ್ನಾದ್ರು ಕೊಡವಲ್ರಿ.
ಹ್ಮ್ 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 ಅಲ್ಲ, ಈಗ ಈಗ ನಿಮ್ಮ ತಂದೆ ಮನೆಯಲ್ಲಿದ್ದಾರೆ, ಸೊ ಅಟ್ಲೀಸ್ಟ್ ನೀವಾದ್ರೂ ನೋಡೋದ್ ತಾನೆ ಅಂತ.
ನಾವು ನೋಡಕತ್ತೀವಿ ಸರ್.
ಹ್ಮ್ ಹ್ಮ್
ನಾನು ಒಂದು ಎಂಟು ಒಂಬತ್ತು ತಿಂಗಳ ಮ್ಯಾಲ ನೋಡಕತ್ತೇನ್ರಿ.
ಹ್ಮ್ ಹ್ಮ್ ಹ್ಮ್
ನಾನಾದ ದವಾಖಾನೆ ಹೋಗಿ ಪಾಸಿ ಹೊಡೆದು ಹದಿನೈದು ಸಾವಿರ ಕೊಟ್ಟು ತೋರ್ಸೇನ್ರಿ.
ಹ್ಮ್.
ಈಗ ಆರಾಮಾಗಿದ್ದೇನ್ರಿ.
ಹ್ಮ್.
ಅಲ್ಲಿ ಸ್ವಲ್ಪ ನಳದಂತಲ್ಲೊಂದು ಕಪ್ಪಿ ಮಾಸ ಐತ್ರಿ, ಕಾಲ್ ಜಾರದ ಬಿದ್ದ ಚಪ್ ಮುರಿತ್ರಿ.
ಹ್ಮ್. ಹ್ಮ್ ಹ್ಮ್
ನನಗೆ ಎರಡು ಲಕ್ಷ ರೂಪಾಯಿ ಕೊಡೋನ್ ಡಾಕ್ಟರ್ ಕೇಳಿದ್ರೆ ನಾನು ಕೊಡೋದಾಗಲ್ಲಪ್ಪ, ನಂಗೆ ಕೊಡೋದಾಕಿಲ್ಲ ಅಂತಂದು ನಾನು ಗೌಂಟಿ ಔಷಧ ಹಾಕತ್ತೇನ್ರಿ.
ಹ್ಮ್ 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 ನೀವು ನೀವೇನು ಉದ್ಯೋಗ ಮಾಡ್ತೀರಿ?
ಇಷ್ಟು ನಾವು ಟಮ್ ಟಮ್ ಆಟೋ ಓಡ್ಸಾಕತ್ತೇನೆ ಸರ್, ಆಟೋ ಓಡ್ಸಾಕತ್ತೇನ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ವೈದ್ಯಕೀಯ ಖರ್ಚಿಗೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಈಗ ತಂದೆನ ಅದೇ ಸ್ಥಿತಿಯಲ್ಲಿ ಇಟ್ಟಿದ್ದೀರಿ ನೀವು.
ಏನು ದುಡ್ಡು ಇಲ್ಲ. ಹ್ಞೂ ದುಡ್ಡು ಹ್ಞೂ ಸರ್.
ಓಕೆ.
ನಾ ಏನ್ ಮಾಡಂದ್ರೆ ಹೊಲ ಕೊಡಪ್ಪ, ಒಂದ್ ಎಕರೆ ಹೊಲ ಕೊಡು, ನಾ ಯಾರು ಒತ್ತಿ ಹಾಕ್ಯಾರ ನಾ ತೋರಿಸ್ತೀನಿ ನಮ್ಮ ಅಪ್ಪನ.
ಹ್ಮ್ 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 ಹ್ಮ್
ಏ ಕೊಡುದಿಲ್ಲ, ನೀವು ಕೋಟಿಗೆ ಕೋಟಿ ತಗೋ. ಆ ಕೋಟಿ ಯಾವಾಗ ಯಾವಾಗ ಆಕತ್ತರಿ ಅಂದ್ರೆ ನನಗೆ ಇವ್ರ ಸಲ ಉತ್ತಾರ ಐತಿ ಸರ್, ಒಟ್ಟ ಕೊಡಕ್ಕೆ ಬರಲ್ಲ ಅಂತಾರೆ
ಹ್ಮ್ ಹ್ಮ್ ಹ್ಮ್. ಈಗ ಈ ಪಿ ಎಸ್ ಐ ಅವ್ರು ಬಂದಿದ್ರು, ಎ ಸಿ ಅವ್ರು ಬಂದು ಹೋಗಿದ್ದಾರೆ ಅಂತ ಕೇಳಿದ್ವಿ. ಸೊ ಅವರು ಏನ್ ಹೇಳಿದ್ರು?
ಅವರು. ನಾವು ಮೂರು ತಿಂಗಳು ಆತ್ರಿ ಪಿ ಎಸ್ ಆರ್ ಒಂದಿಬ್ರು ಟ್ರಾನ್ಸ್ಫರ್ ಆದ್ರ ಕೇಳುದು, ಏ ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ ಅನ್ಕೊಂತ ಹಿಂಗೆ ಹೋದ್ರಿ.
ಹ್ಮ್ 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 ಹ್ಮ್
ನಮಗೂ ಬಂದ್ರ ಅಲ್ಲೇ ಹೋಗಿರ್ಲಿ ಅಂದ್ರೆ ರೊಕ್ಕ ಕೊಡೋದು ಅದನ್ನ ಮಾಡೋದು ಇವು ಮಾಡಕತ್ರಿ.
ಹ್ಮ್
ನಮ್ಮ ಹೊಚ್ಚುವಲ್ಲ ಮತ್ತೊಬ್ಬ ಈ ಸಾಹೇಬ್ರು ಚಲೋ ಬಂದ್ರ ಆತಪ್ಪ ಇವತ್ತಿನಲ್ಲಿ ನಾ ಬಂದ ನಮ್ಗೆ ಯಪ್ಪ ನಿಮ್ ಸುದ್ದಿ ಮಾಡ್ತಂತಂದು ಮಾನ್ಯ ಸುದ್ದಿ ಮಾಡವಾದ್ರಿ ಪಿ ಎಸ್ ಆರ್.
ಹ್ಮ್ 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 ನೀನು ನೀನು ಬಂದಿದ್ರು?
ನೀನ್ ನೀನ್ ನೀನು ಬಂದು ಸುದ್ದಿ ಮಾಡಕ ಸುದ್ದಿ ಮಾಡುವಂದ ನಾ ಏನ್ ನಿಂತಿದ್ದೇನ್ರಿ, ಏ ನಮ್ಮ ಮನೆ ಒಳಗೆ ಬರಕೋಬೇಡ ನೀನು, ನೀ ಹೋಗಂತಂತ ಅವ್ನ ಒಳಗೆ ಹಾಕಿದ್ರೆ ನಾ ಮುಂಜಾನೆ ನಾ ಮುಂಜಾನೆ ಬರ್ತೀವಿ ಲೈಟ್ ಕಟ್ ಮಾಡಿ ಬರ್ತೀವಿ ಹೋಗ್ಬಿಟ್ರ ರಾತ್ರಿ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಇವರ ಬಂದು ಮೆಂಬರ್ಗಳು ಬಂದು ಲೈಟ್ ಹಾಕಿರ್ತಾರೆ.
ಈಗ ನೀವು ಅವ್ರು ಅಂದ್ರೆ ನಿಮ್ಮ ಇಬ್ರು ಅಣ್ಣ ತಮ್ಮರು ಏನಿದ್ದಾರೆ ಅವರು ಪೂರ್ತಿ ಮನೆ ಲೈಟ್ ತೆಗೆದ್ಬಿಟ್ಟು.
ಹ್ಞೂ ಹ್ಞೂ ಕಟ್ ಮಾಡಿದಾರೆ ಕಟ್ ಮಾಡಿದಾರೆ ಕಟ್ ಮಾಡಿದಾರೆ.
ಎಲ್ಲಾ ಲೈಟ್ ಕಟ್ ಮಾಡ್ಕೊಂಡ್ ಎಲ್ಲಾ ಮಾಡ್ಕೊಂಡ್
ನಮ್ಮ ಸಣ್ಣ ಮಗರ ಅವನು ಈ ಪರಿ ಮಾಡತ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಣ್ಣಪ್ಪ ನಮ್ಮ ಇನ್ನೊಬ್ಬ ನಮ್ಮ ತಮ್ಮ ಅವ್ನ್ಗೆ ಆಸ್ತಿ ಯಾಕೆ ಕೊಡ್ಸೋನು, ಅವ್ನ್ಗೆ ಯಾಕೆ ಅವ್ನ ಆಸ್ತಿ, ಇನ್ನೊಬ್ಬ ಮಗ ರೀ ಎರಡನೇ ಅಂತ ಮಗ ಇವ್ನ ಮಗ ರೀ, ಅವ್ನ್ಗೆ ಯಾಕೆ ಆಸ್ತಿ ಕೊಡಬೇಕು, ಕೊಡ್ಬಾರ ಕೊಡಂಗಿಲ್ಲ.
ಹ್ಮ್ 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 ಹ್ಮ್
ಯಾಕಪ್ಪ ಅವ್ರು ಕೊಡ್ಬೇಕು ನಾ ನಾ ಅಂದನ್ರಿ.
ಹ್ಮ್
ಯಾವ್ದು ಹೊಲಸ್ಬೋದು ಮ ಯಾವ್ದು ಮಾತಾಡೋದು ಇದನ್ನ ಮಾತಾಡೋದು ಮಾತಾಡ್ತಾರೆ ನಮಗೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಹಿಂಗೆ ತ್ರಾಸ ಮಾಡ್ತಾರೆ. ಅದಕ್ಕೆ ನಾನು ಇವನ್ ಜೋಡಿ ಮಾತಾಡೋದು ಅಂತಂದು ಇವನ ಬರ್ಬಿಡ್ತಾನೆ, ನಾನೇ ಮಾತಾಡ್ಬಿಡಪ್ಪ ನೀ ಅಂಕ ತಲ್ಲಿರ ನಾ ಇಷ್ಟ ಅಂದಿದ್ದು ಕರೆ ಅವ್ರಿಗೆ.
ಅಲ್ಲ, ಈಗ ನೀವು ಊಟ ಕೊಡಕ್ ಬರ್ತಿರಲ್ಲ, ಈಗಾರ ಏನ ಬ- ಕೊಡ ಅಂತಾರೋ ಏನಂತಾರ್ರಿ?
ಏ ಬೈತಾರೆ ಬೈತಾರೆ
ಬೈತಾರ್ರಿ ಬ್ಯಾಡ ಅಂತ.
ಹ್ಮ್ ಹ್ಮ್.
ಇವ ಇವತ್ತ
ಈ ಮನಿಗೆ ಈ ಮನಿಗೆ ಬರ್ಬ್ಯಾಡ್ರಿ, ಏನೋ ಕೊಡಾಕ್ ಹೋಗ್ಬ್ಯಾಡ್ರಿ, ಇಲ್ಲಿ ಯಾಕ್ ಬರ್ತೀರಿ ನೀವು, ಇಲ್ಲೇನ್ ಸಂಬಂಧ ಐತಿ ಕೊಡಾಕ ಬರಾಕ ಅಂತಂತಾರ್ರಿ.
ಹಾಂ ಅಂತ
ಅಲ್ರಿ.
ನಮಗೂ ಹೆಂಗ್ ಬೇಕ್ ಹಂಗ ಹೊಲಸ್ ಹೊಲಸ್ ಮಾತಾಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್. ಅಲ್ರಿ ಕರ್, ಈಗ ಈ ಈಗ ಊಟಕ್ಕೆ ನೀವು ನೀವು ಕೊಡಾತ್ತೀರಿ ಈಗ ಊಟ ರೀ.
ಹ್ಞೂ ನಾವು ಕೊಡ್ತೇವೆ,
ಆದ್ರೆ ಮತ್ತೆ ಈಗ ಊಟ ಕೊಡೋರ್ ಯಾರಿಲ್ಲ ರೀ. ನೀವು ನೀವು ಇಲ್ಲ ಅಂದ್ರೆ ಯಾರು ಕೊಡಂಗಿಲ್ಲ. ಅದನ್ನ ಅದನ್ನ ಪ್ರಶ್ನೆ ಮಾಡಿದ್ರಿ ನೀವು?
ಯಾರ್ ಕೊಡಂಗಿಲ್ರಿ. ನಾವ್ ಅವ್ರನ್ನ ಕೇಳಂಗಿಲ್ರಿ.
ಹಾ ಹಾ.
ಅವ್ರು ಕೇಳಿದ್ರು ಹೊಲಸ್ ಹೊಲಸ್ ಮಾತಾಡ್ತಾರ್ರಿ, ನಾವ್ ಅವ್ರ ಜೋಡಿನೂ ಮಾತಾಡಂಗಿಲ್ರಿ.
ನಾವು ಕೊಡ್ತೀವಿ ಅಂತ
ಹ್ಮ್ ಹ್ಮ್ ಹ್ಮ್
ಅವ್ರ ನಾವ್ ಕೊಡಾಕ್ ಆಗಂಗಿಲ್ಲ ಅಂತಾರ. ಎಲ್ಲಾ ಹೊಡದು ಬಡದು ಆಸ್ತಿ ಕಸ್ಕೊಂಡಾರ್ರಿ.
ಹ್ಮ್
ಈ ಮುಗಿತು
ಕಸ್ಕೊಂಡ್ ಈಗ ಒಂದ್ ರೊಟ್ಟಿ ಕೊಡ ಅಂದ್ರ ಕೊಡಂಗಿಲ್ರಿ.
ಹ್ಮ್ ಹ್ಮ್
ಕೊಡೋದಿಲ್ಲ ಅಂತ ನಾವು ಕೊಡೋದು
ನಾವರ ಮಾಡೀವಂದ್ರ ನಮಗೂ ಮಾಡಾಕ್ ಬಿಡಾಕತ್ತಿಲ್ರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದ್ರ ಹೊಲಸ್ ಹೊಲಸ್ ಮಾತಾಡೋದು, ಬೈಯುದು, ನಮ್ ಒಳಗ್ ಕಾಲ್ ಇಡ್ಬೇಡ ಅಂತಂತಾರ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ನೀವೇ ಅವ್ರಿಗೆ ರೊಟ್ಟಿ ಅನ್ನ
ನಾವು ನಾವು
ನಾವ ನಾವ ಕೊಡಾಕತ್ತೀವ್ರಿ.
ಇಂಥದೆಲ್ಲ ಕೊಡ್ತಾ ಇರಿ?
ಎರಡ್ ತಿಂಗಳ ಹತ್ರ ಮಾಡೀವ್ರಿ.
ಹ್ಮ್ ಹ್ಮ್
ನಾವು
ಈಗ ಮೊನ್ನೆ ಅಪ್ಪ ಇದು ಪಾರ್ಸಿ ಹೊಡ್ದಾಗ ಸಾಲ ಮಾಡಿ ಹದಿನೈದ್ ಸಾವಿರ ರೂಪಾಯಿ ಬಂತು ತೋರ್ಸ್ಕೊಂಡ್ ಬಂದೀವ್ರಿ.
ಏನು ಪಾರ್ಟಿ ನಾವು ಮೂರು ಆರಾಮಾಗೈತಿ.
ಈಗ ಚಪ್ಪಿ ಮುರತಿ ಬಾಳ್ ರೊಕ್ಕ ಕೇಳತ್ತಾರ್ರಿ. ಹಿಂಗಾಗಿ ನಮ್ಗ್ ಇಲ್ರಿ ಅಷ್ಟ್ ರೊಕ್ಕ, ನಾವ್ ದುಡ್ಕೊಂಡ್ ತಿನ್ನೋರ್ರಿ.
ಹ್ಮ್
ನಾವ್ ಬಾಡಿಗೆ ಮನ್ಯಾಗ ಅದೀವ್ರಿ, ನಮ್ ಕಡೆ ರೊಕ್ಕ ಇಲ್ರಿ ಅಷ್ಟ್. ಅದಕ್ ನಮ್ ಆಗ ಆಗಿಲ್ಲ, ಇಲ್ಲಿ ತಂದ್ ಹಾಕಿವ್ರಿ.
ಗುಳಿಗೆ ಗುಳಿಗೆ ಔಷಧ
ಓ ಹೋ ಹೋ.
ಈಗ ಸರ್ಕಾರದ ದವಾಖಾನೆಗೆಲ್ಲ ತೋರಿಸಿದ್ರಿ ನೀವು?
ಅದು ತೋರ್ ಅವ್ನು ತೋರ್ಸತ್ರಿ.
ಹ್ಮ್
ಆ ಮತ್ತು ಮತ್ತು ರೊಕ್ಕ ಬೇಕಲ್ಲ ಸರ್, ಮತ್ತೆ ಅಲ್ಲಿ ಕುಂದಿರ್ಬೇಕು ಮಾಡ್ಬೇಕು, ಇರೋರು ಇಲ್ರಿ.
ಅಲ್ಲಿ ಹೋಗಿ ಇರುವವ್ರು ಇಲ್ಲಲ್ರಿ.
ಮತ್ತೆ ನಮಗೂ ಒಬ್ಬರ ಮಕ್ಳು ಸಣ್ಣ ಸಣ್ಣ ಮಕ್ಳು ಅದಾವ. ನನಗೆ ನನಗೆ ಯಾವ್ದನ್ನ ಆಸ್ತಿ ಕೊಟ್ಟಿದ್ರೆ ನಾ ಅವ್ನ ಆಸ್ತಿ ಅವಂಗ ಅವಲ್ಗ ಅವನ ಮಾಡ್ತಿದ್ದೆ ನಾನು.
ಹ್ಮ್
ಒಂದ್ಗೇನು ಹೊಲ ಕೊಟ್ಟಿಲ್ಲ ನನಗೆ.
ಓಕೆ.
ಹ್ಞೂ ಸರ್, ಅಲ್ಲಿ ಜುಗೂರಾಗ ಹೊಲ ಹಿಡಿದು ಸರ್, ಅಲ್ಲಿ ಹದಿನೆಂಟು ಎಕರೆ ಹೊಲ ಐತಿ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಒಂದು ಒಂದು ಪ್ಲಾಟ್ ಇತ್ತು, ಪರ್ಯಾಣ ಪ್ಲಾಟ್, ಆರು ಲಕ್ಷ ಆರು ಲಕ್ಷ ಮಾ ಆರು ಲಕ್ಷಕ್ಕೆ ಮಾರಿ ಅಲ್ಲಿ ಹೊಲ ಹಿಡ್ಕೊಂಡ್ರ ನಮ್ಮ ತಮ್ಮರಿ.
ಓಕೆ. ಇದು ಇದಿಷ್ಟು ಆ, ಅವರ ಹಿರಿಯ ಮಗ ಮಾತನಾಡ್ತಿರುವಂತದ್ದು.
ಮೋಸ ಮಾಡಕತ್ತ.
ಸೊ ತಂದೆಯನ್ನ ಸಾಕ್ಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ಯಾಕಂತಂದ್ರೆ ಈ ತಂದೆ ಅವ್ರಿಗೆ ಯಾವುದೇ ಆಸ್ತಿಯನ್ನ ಮಾಡಿಲ್ಲ. ಹೀಗೆ ಏನೋ ಇಬ್ರು ಇದ್ರೆ ಏನಿದ್ರು ಅವರ ಅಣ್ತಮ್ಮಂದ್ರು ಅವರಿಗೆ ಆಸ್ತಿಯನ್ನ ಮಾಡಿದ್ರೆ, ಆದ್ರೆ ನನಗೆ ಯಾವುದೇ ಆಸ್ತಿ ಮಾಡಿಲ್ಲ. ಹಾಗೆ ನಾನು ಆ ಟಮ್ ಟಮ್ ಚಾಲನೆ ಮಾಡಿ ಆ, ಜೀವನ ನಡೆಸ್ತಾ ಇದ್ದೀನಿ, ಹೀಗಾಗಿ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಅವ್ರ ಮಗ ಮಾತನಾಡ್ತಾ ಇದ್ರು. ಹಾಗೆ ಸೊಸೆಯರು ಸಹ ಮಾತನಾಡಿದ್ರು. ಈಗಲೂ ಈ ಒಂದು ಈ ಈ ವಯೋವೃದ್ಧನಿಗೆ ಅವರೇ ಸಹ ಅನ್ನವನ್ನ ಹಾಕ್ತಾ ಇರೋದು, ಹಾಗೂ ಅಲ್ಪ ಸ್ವಲ್ಪ ಅವರಿಗೆ ಆರೋಗ್ಯದ ಒಂದಿಷ್ಟು ಏರುಪೇರುಗಳಾದ್ರೆ ಇವರೇ ನೋಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟೊಂದು ನಿರ್ದಯ ಆಗಿರ್ತಕ್ಕಂತಹ ಮಕ್ಕಳು ಆ, ಈ ಜಗತ್ತಲ್ಲಿ ಇವತ್ತಿದ್ದಾರೆ. ಸೊ ಎಲ್ಲಿ ನಾವು ಭಾಗ ಇದೇ ಗದ್ದನಕೇರಿ ನಿವಾಸಿಗಳಾಗಿರ್ತಕ್ಕಂಥ ಹಾಗೂ ವಾರ್ಡ್ನ ಮೆಂಬರ್ ಆಗಿರ್ತಕ್ಕಂಥವ್ರು ನಮ್ ಜೊತೆ ಇದ್ದಾರೆ. ಸೊ ಏನ್ ಹೇಳ್ತಾರೆ ಈ ವೃದ್ಧನ ಬಗ್ಗೆ ಮತ್ತು ಈ ಕುಟುಂಬದ ಬಗ್ಗೆ ಅಂತಕ್ಕಂಥದ್ದನ್ನ ಸ್ವತಃ ಕೇಳೋಣ. ಸರ್, ಈಗ ಇಷ್ಟೊಂದು ನಿರ್ದಯಿ ಇರಬಾರ್ದು ಮಕ್ಕಳು, ಸೊ ಅನಾಥವಾಗಿ ಹಾಕಿದ್ದಾರೆ, ಏನ್ ಹೇಳ್ತೀರಿ ಸರ್ ಇದಕ್ಕೆ?
ಅಗಸ್ಯಾಗ ಹಾಕಿದ್ರು ಸರ, ಇಬ್ರು ಮಕ್ಕಳು ನೋಡಿಲ್ರಿ.
ಹ್ಮ್ ಹ್ಮ್
ಅಗಸ್ಯಾಗಿದ್ದ ನಮ್ಮ ಮೆಂಬರ್ಗಳು ಮನಿ ತಂದು ಹಾಕಿದ್ರಿ.
ಹ್ಮ್ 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 ಹ್ಮ್
ಎರಡನೇ ಒಂದು ಮೆಂಬರ್ ಮುತ್ತಪ್ಪ ಅವರು ಅವರು ಲೈಟ್ ಅದಂತ ತೆಗದ ಹೊಲಕ್ಕೆ ಹೋಗ್ಯಾರ.
ಹ್ಮ್ ಹ್ಮ್ ಹ್ಮ್
ನೋಡ್ಬೇಕಾಗಿತ್ತು. ನಾಲ್ಕರ ಅದ, ನಮಗೆ ಏನು ಮಾಡಕ.
ನೀವು ಹೇಳುವಂತಹ ಕೆಲಸವನ್ನ ಏನಾದ್ರು ಮಾಡಿದ್ರೆ ಹೇಗೆ ಅವ್ರಿಗೆ?
ಅವ್ ಕೇಳಿಲ್ರಿ ಅವ್ರು ನಮ್ಮ ಮಾತು.
ಹ್ಮ್ ಹ್ಮ್ ಹ್ಮ್
ಯಾ ಯಾ ಸುಳ್ ಮಕ್ಳು ಯಾರ ನಿಮ್ ನೀವು ನೋಡೋರಿ, ನೀವು ಹೋಗಿ ಜೋಪಾನ ಮಾಡಿ ಹೋಗ್ರಿ ಅಂತಾರೆ.
ಹ್ಮ್ ಏನ್ ಕೆಲಸ ಮಾಡ್ತಾರೆ ಅವ್ರ ಮಕ್ಳು?
ಒಕ್ಕಲ್ತನ ಮಾಡ್ತಾರೆ.
ಒಕ್ಕಲ್ತನ ಮಾಡ್ತಾರೆ.
ಹ್ಞೂ.
ಎಷ್ಟ್ ಎಕರೆ ಹೊಲ ಐತ್ರಿ ಅವ್ರಿಗೆ?
ಅವರು ಹೊಲ
ಅಲ್ಲ, ಅದು ಮಾತು ಹೇಳ್ರಿ.
ಒಂದು ಹದಿನೆಂಟು ಎಕರೆ ಹಾಕಿರ್ಬೇಕ್ರಿ.
ಹದಿನೆಂಟು ಎಕರೆ. ಅಲ್ಲ, ಇಷ್ಟು ದಿನ ಚೆನ್ನಾಗೇ ಇದ್ರು ಮುತ್ಯ, ಈಗ ಮತ್ತೆ ಈಗ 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 ಪ್ರಾಬ್ಲಮ್ ಆಗೈತೆ ಹೆಂಗ್ರಿ?
ಈಗ ನಾಲ್ಕೈದು ಎಂಟು ಒಂಬತ್ತು ತಿಂಗಳಾತ್ರಿ ಬಿದ್ದ.
ಹ್ಮ್ ಹ್ಮ್ ಹ್ಮ್
ಒಂದು ತಿಂಗಳಾತ್ರಿ ಅಗಸ್ಯಾಗ. ಊರ್ ಜನರು ಮೆಂಬರ್ಗಳು ಹೇಳಿ ಮನ್ಯಾಗ ಹೋಗಿ ಹಾಕ್ರಪ್ಪ ಅಲ್ಲಿ ಹೊಲಸೆಟ್ ಆಕತ್ತ ಅಂದ್ರ, ನೀನು ಪಿ ಎಸ್ I ಎಲ್ಲಾರು ಬಂದ್ರೆ ನಾನು ಪಂಚಾಯತಿಲಿದ್ದ ಕಂಪ್ಲೇಂಟ್ ಕೊಟ್ಟು ಅವ್ನು ತಂದು ಒಳಗೆ ಹಾಕಿ
ಹ್ಮ್ ಹ್ಮ್
ಬಿಟ್ಟು ಮನೆ ಬಿಟ್ಟು ಹೋಗ್ಯಾರ.
ಹ್ಮ್ ಈಗ ಅವ್ರ ಮನೆಯಲ್ಲಿಲ್ಲ?
ಇಲ್ರಿ, ಹೊಲ್ಲಾಗ ಅದಾರ.
ಹ್ಮ್ ಹ್ಮ್ ಹೊಲ್ದಾಗ ಅದಾರ.
ಹ್ಮ್.
ಒಬ್ಬನೇ ಮುತ್ಯಾನ ಒಳಗ್ ಹಾಕಿ ಕೊಟ್ಟ ಹೊರಗೆ ಹೋಗ್ಬಿಟ್ಟಾರ.
ಹ್ಮ್ ನಾವ ನಿನ್ ನಾವ ಹಾಕಿ ಹೋಗಿರಿ ಮೆಂಬರ್ಗಳು.
ನೀವು ಹಾಕಿರಿ?
ಹಾಂ, ನಾನು ಇದ್ದೀನಿ.
ಹಾ ಹಾ.
ಏನಾಗೈತೆ ಅಂದ್ರೆ ಸರ್, ಗಂಗಪ್ಪ ಅಂತ ಹೇಳಿ ಇವ್ರು ಅವರು ಆಸ್ತಿವಂತರು ಸರ್.
ಹಾ. ಹ್ಮ್
ಮೊದಲ ಸಿಕ್ಕಾಪಟ್ಟೆ ಹೊಲ, ಆಸ್ತಿ, ಮನಿ ಎಲ್ಲಾ ಇದ್ದೂರು ಅವ್ರು. ಏನಾನ ಈಗ ಅವ್ರಿಗೆ ಕೂಳ್ ಹಾಕೋದು ಮಕ್ಕಳ ಕೈಲೇ ನಿಗವಲ್ತ. ಮತ್ತೆ ಹೆಂಡತಿನೂ ಹಂಗ ಮಾಡಿದಳ್ರಿ, ಮಕ್ಕಳು ಹಂಗ, ಮತ್ತ ಎಲ್ಲಾ ಆಸ್ತಿ ಗೀಸ್ತಿ ಎಲ್ಲಾ ಒಂದ್ ಆಸ್ತಿನೂ ಬರ್ಸ್ಕೊಂಡಾರಿ ಅವ್ರು. ಅವ್ರು ಬರ್ಸ್ಕೊಂಡು ಒಂದ್ ಏನೈತಿ ಎಲ್ಲಾ ಏನ್ ಸದ್ಯಕ್ಕೆ ಏನು ಇರ್ಲಾರ್ದಂಗ ಪೂರಾ ಖಾಲಿನ ಮಾಡಿ ಹೋದಾರ. ಅವ ಇಲ್ಲಿ ಅಗಶ್ಯಾಗ ಮಕ್ಕೋತಿದ್ದೇನ್ರಿ. ಊರಾನ್ ಮಂದಿ ಅವ್ರ ರೊಟ್ಟಿ ತಂದ್ ಕೊಡುದು, ಇವ್ರ ರೊಟ್ಟಿ ತಂದ್ ಕೊಡುದು ಮಾಡಿ ಇಷ್ಟ್ ದಿವ್ಸ ಜೋಪಾನ ಆಗ್ಯಾನ್ರಿ ಅವ. ಈಗ ಅವಂಗ ಎದ್ದ್ ಅಡ್ಯಾಡಕ್ ಹೋಗೋ ಪರಿಸ್ಥಿತಿ ಇಲ್ರಿ. ಅವ್ರ ಮಕ್ಕಳ ಮತ್ತು ಇಡೀ ಊರಾನ್ ಮಂದಿ ಚಪ್ಪಿ ಮುರ್ದೈತ್ರಿ.
ಇಡೀ ಊರನ್ ಮಂದಿ ಮತ್ತ ದಿನ ಒಬ್ಬೊಬ್ರು ದಿನ ಒಬ್ಬೊಬ್ರು ರೊಟ್ಟಿ ಕೊಡೋದು, ಇದು ಮಾಡೋದು, ಇದು ಮಾಡ್ಕೊತ ಬಂದು ಇಲ್ಲಿ ಮಠ ಅವ ಜೋಪಾನ ಆಗ್ಯಾನ್ರಿ. ಮತ್ತ ಇದನ್ನ ಅವ್ರ ಮಕ್ಕಳಾದವ್ರು ಇಡೀ ಊರ್ ಮಂದಿ, ಓಣ್ಯಾನ್ ಮಂದಿ ಹೇಳಿದ್ರು, ಊರ್ ಹಿರಿಯರ್ ಹೇಳಿದ್ರು ಯಾರಿಗೂ ರೆಸ್ಪಾನ್ಸ್ ಮಾಡಿಲ್ಲ. ಮಿಕ್ಕಿ ಸ್ಟೇಷನ್ ಒಂದ್ ಎರಡ್ ಸಲ ನಾನ ಕಂಪ್ಲೇಂಟ್ ಮಾಡ್ಸಿದ್ರು ಸ್ಟೇಷನ್ದವ್ರಿಗೆ ಅವ್ರು ಬಗ್ಲಿಲ್ಲ. ಬಗ್ಲಾಗ ಈ ಊರನ್ ಮಂದಿನ ಕೂಡಿ ಅವ್ರಿಗೆ ತಮ್ಮ ಮಂದಿಲಿ ಮನಿ ಒಳಗ್ ಹಾಕಿ ಇಷ್ಟ್ ಮಾಡ್ಯಾರಿ. ಆದ್ರೂ ಈಗ ಅವ್ರ ಮನಿ ಎಲ್ಲಾ ಇದು ಕಟ್ ಮಾಡ್ಕೊಂಡ್ ಹೋಗಿದ್ರಂತ್ರಿ. ಮತ್ತೆ ಊರಾನ್ ಮಂದಿ ಬಂದ್ ಕೇಶಿ ಒಳ್ಳೆ ಲೈಟ್ ಗೀಟ್ ಹಾಕಿಸ್ ಕೊಟ್ಟಾರಿ. ಮತ್ತ ಅವ್ರ ಜೀವನ ಹಿಂಗ ಆದ್ರ ಏನು ಇಲ್ರಿ. ಅವ್ರ ಬಾಳ ದಿವ್ಸ ಇದನ್ನ ಜಗೋದಿಲ್ರಿ. ಹಿಂಗ ಮಾಡಿದ್ರಂದ್ರ ಇಲ್ಲ. ಈಗ ಕರೆಕ್ಟ್ ಆಗಿ ಮನ್ಯಾಗ ಮಕ್ಕಳ ರೆಸ್ಪಾನ್ಸ್ ಮಾಡ್ಬೇಕು, ಇಲ್ಲ ಹೆಂಡತಿಯವ್ರ ರೆಸ್ಪಾನ್ಸ್ ಮಾಡ್ಬೇಕು. ಯಾರ ಒಬ್ರು ರೆಸ್ಪಾನ್ಸ್ ಮಾಡಿದ್ರ ಅವ್ರಿಗೆ ಏನ್ರ ಆಕತ್ತೆ. ಇಲ್ಲಪ್ಪ ಅಂದ್ರೆ ಏನೂ ಇಲ್ಲ ಸರ್. ಈಗ ಇದ್ದಿದ್ದ ಅವ್ನ ಕಡೆ ಏನು ಇರ್ಲಾರ್ದಂಗ ಮಾಡ್ಬಿಟ್ರು ಪೂರಾ. ಅವ್ನಿಗೆ ಈಗ ಆರಾಮ್ ಇಲ್ಲಪ್ಪ ಅಂದ್ರೆ ಕರ್ಕೊಂಡ್ ಹೋಗಿ ತೋರ್ಸೋ ಪರಿಸ್ಥಿತಿನೂ ಇಲ್ಲ. ಅವ್ರ ಇನ್ನೂ ಇನ್ನೊಂದು ಇನ್ನು ಇಲ್ಲಿ ಬಾಜು ಅವ್ರು ಇನ್ನೊಬ್ರು ಅದಾರ್ರಿ, ಅವ್ರ ಮಕ್ಕಳ. ಅವ್ರು ಬಂದು ಒಂದ್ ಸ್ವಲ್ಪ ಊಟ ಅದ್ ಏನೋ ಒಂದೊಂದ್ ಸಲ ಕೊಡ್ತಾರ್ರಿ. ಮತ್ತ ಅವರು ಒಂದಿಷ್ಟು ಜೋಪಾನ ಮಾಡ್ಯಾರ್ರಿ. ಈಗ ಅವರು ಏನು ಯಾರಿಗೂ ಹೇಳಾರ್ದಂಗ ಬರ್ಲಾರ್ದಂಗ ಐತ್ರಿ ಅವ್ರದ್ದು ಪರಿಸ್ಥಿತಿ. ಹ್ಮ್ ಅವರು ಒಂದು ಟಮ್ ಟಮ್ ಹೊಡ್ಕೊಂಡ್ ಅವ್ರ ಜೀವನ ಮಾಡೋರು. ಅವ್ರದ್ದು ಏನೂ ಇಲ್ಲ. ಹಿಂಗ ಆತಂದ್ರ ಮುಂದ್ ಪರಿಸ್ಥಿತಿ ಬಾಳ ಇದಾಗತ್ತೆ. ಅದಕ್ಕೆ ನೀವು ಒಂದ್ ಏನ್ರ ಮಾಡಿ ಅವ್ರಿಗೆ ಒಂದ್ ಸ್ವಲ್ಪ ಇದು ಮಾಡ್ರಿ ಅಂತ ಹೇಳೋದಷ್ಟ.
Okay sir, thank you. ಇದಿಷ್ಟು ಗ್ರಾಮಸ್ಥರು ಹೇಳಿರುವಂಥದ್ದು. ಆ, ವಯೋವೃದ್ಧ ಆ, ಇವತ್ತು ಇಂದು ನಾಳೆ ಅನ್ನುವಂತಹ ಸ್ಥಿತಿಯಲ್ಲಿ ಇದ್ದಾನೆ. ಯಾಕೆಂತಂದ್ರೆ ಆತ ಮೂತ್ರ ವಿಸರ್ಜನೆ ಮತ್ತು ಮಲ ವಿಸರ್ಜನೆ ಸಹ ಅಲ್ಲೇ, ಅಂದ್ರೆ ಆತ ಇದ್ದಲ್ಲೇ ಮಾಡ್ತಾ ಇರುವಂತದ್ದು. ಹೀಗಾಗಿ ಯಾರೂ ಆತನನ್ನ ನೋಡ್ತಾ ಇಲ್ಲ. ಮಕ್ಕಳು ಎಷ್ಟೊಂದು ಆ, ನಿರ್ದಯಿ ಯಾಕಾದ್ರು ಅಂತಕ್ಕಂಥದ್ದು ಆ, ನಿಜಕ್ಕೂ ಶೋಚನೀಯ. ಆ, ಅಧಿಕಾರಿಗಳು ಸಹ ಇತ್ತ ದೌಡಾಯಿಸಿ ನಿನ್ನೆ ಒಂದಿಷ್ಟು ಪರಿಹಾರಗಳನ್ನ ಘೋಷಣೆ ಮಾಡಿದ್ದಾರೆ. ಆದ್ರೆ ಮಕ್ಕಳು ಇನ್ನೂ ಸಹ ಅವ್ರನ್ನ ಸರಿಯಾಗಿ ನೋಡ್ತಾ ಇಲ್ಲ. ಸೊ ಗ್ರಾಮಸ್ಥರ ಒಟ್ಟಿನಲ್ಲಿ ಒತ್ತಾಯ ಏನು ಅಂತಂದ್ರೆ, ಯಾರಾದ್ರೂ ಅಧಿಕಾರಿಗಳು ಇನ್ನಷ್ಟು ಬಂದು ಒಂದಿಷ್ಟು ತಿಳಿ ಹೇಳಿ ವಯೋವೃದ್ಧನಿಗೆ ಒಂದಿಷ್ಟು ನ್ಯಾಯವನ್ನ ಒದಗಿಸಿಕೊಡ್ಬೇಕಾಗಿದೆ ಅಂತಕ್ಕಂಥದ್ದನ್ನ ಇಲ್ಲಿನ ಸ್ಥಳೀಯರು ಒತ್ತಾಯ ಮಾಡ್ತಾ ಇರುವಂತದ್ದು. ಮತ್ತೊಂದು ರೋಚಕ ಮತ್ತು ವಿಶೇಷವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.